ಹಾಯ್, ಹೆಲೋ, ನಮಸ್ಕಾರ. ನಾನಿವತ್ತು ಬೆಂಗಳೂರಿನ ಸ್ನೋ ಸಿಟಿಗೆ ಬಂದಿದ್ದೀನಿ.
उधर भी कुछ है, पीछे कुछ है। वहाँ देखना,
ಜಯಮಹಲ್ ಪಕ್ಕ ಇರೋ ಸ್ನೋ ಸಿಟಿಯಲ್ಲಿ 1000 ರೂಪಾಯಿಗೆ ಎಷ್ಟೆಲ್ಲ ಆಟ ಆಡ್ಬೋದು ಅಂತ ನಾವು ನೋಡೋಣ. ಸ್ನೋ ಸಿಟಿಯಲ್ಲಿ ಸ್ನೋ ಹೌಸ್ ಒಳಗಡೆ ಹೋಗೋಕ್ಕೆ ಮೊದಲು ನಮಗೆ ಶೂ, ಡ್ರೆಸ್ಸು, ಆಮೇಲೆ ಸಾಕ್ಸ್ ಎಲ್ಲ ಕೊಡ್ತಾರೆ. ಆಮೇಲೆ ಮುಕ್ಕಾಲು ಗಂಟೆ ಟೈಮ್ ಇರುತ್ತೆ. ರೈನ್, ಆಮೇಲೆ DJ, ಆನಂತರ ಕಾಫಿ, ಆಮೇಲೆ ಮೋಮೋಸ್ ಎಲ್ಲ ಒಳಗಡೆನೇ ಸಿಗುತ್ತೆ. ಮುಕ್ಕಾಲು ಗಂಟೆ ನಾವು ಎಂಜಾಯ್ ಮಾಡ್ಬೋದು. ವಿವಿಧ ಆಟಗಳು ಕೂಡ ಅದರೊಳಗಡೆ ಇದೆ. ಕೇವಲ 1000 ರುಪೀಸಿಗೆ ಬೆಂಗಳೂರಲ್ಲಿದೆ. ರಜಾ ದಿನಗಳಲ್ಲಿ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡೋಕ್ಕೆ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಒಂದೊಂದು ಟೈಮಿಂಗ್ಸಲ್ಲಿ ನಮ್ಗೆ ಆಟ ಆಡೋಕ್ಕೆ ಅವಕಾಶ ಕೊಡ್ತಾರೆ. ಹೊರಗಡೆ ಬಂದರೆ ಆಮೇಲೆ ಕುಟುಂಬ ವರ್ಗಕ್ಕೂ ಆಟಗಳಿವೆ. ಐಲೂಷನ್, ಡೆವಿಲ್ ಡಾರ್ಕ್ ಹೌಸ್ ಮತ್ತು ಸ್ನೋ ಹೌಸ್, ಇದು ಮೂರಕ್ಕೆ 1000 ರುಪೀಸಿಗೆ ನಾವು ಒಂದೆರಡು ಮೂರು ಗಂಟೆ ಚೆನ್ನಾಗಿ ಆಟ ಆಡ್ಬೋದು.